ಈ ಒಂದು ಕುಸ್ತಿ ಹಸ್ತಾರ ಶ್ರೀಮಂತ್ ಕಾಪ್ಸಿ ಅವರು, ಪರಮ ಪೂಜ್ಯರು ಶ್ರೀನಿವಾಸ್ ಕುಲಕರ್ಣಿ ಅವರು ಈ ಒಂದು ಕುಸ್ತಿ ಹಚ್ತಾ ಇದ್ದಾರ. ಎಲ್ಲರೂ ಬಹಳ ಶಾಂತತೆಯಿಂದ ಈ ಕುಸ್ತಿ ನೋಡ್ಬೇಕು. ಆ ಒಂದ್ ಒಂದ್ ಖೇಪ್ ಆಗಲ್ಲ ಸರಿ, ಮತ್ತವ್ರು ತಕೊಳ್ಳಿ. ಏ, ಅದು ಮುಗಿದ್ರೆ ನೋಡ್ಕೊತಾರೆ ಅಕ್ಬರ್ ಸಾಹೇಬರು. ಇವತ್ತೇನ್ ಲಕ್ಷ್ಮಿ ಅವರು ಒಂದು ಕುಸ್ತಿ, ಅಕ್ಬರ್ ಅವರು ಒಂದು ಕುಸ್ತಿ ಕೊಡ್ತಾರೆ ಮುಂದಿನ ವರ್ಷ.
ಶಬಾಷ್. ಯಾವ ಕುಸ್ತಿ ನೋಡಕ್ ನೀವು ದಾರಿ ತೆಗಿಯಕತ್ತಿದ್ರಿ, ಆ ಕುಸ್ತಿ ಈಗ ಚಾಲು ಆಗುತ್ತೆ.
पैलवान सिकंदर शेख विरुद्ध पैलवान दादा शेळके अशी कुस्ती मैदानावर चालू आहे.
ಏ ಸಿಟಿ ಬರ್ಬೇಡ್ರಿ.
ಸಿಟ್ಟಿ ಹೊಡಿಬೇಡ್ರಪ್ಪ, ಇದು ಕುಸ್ತಿ ಆಟ. ಇದು ನಮ್ಮ ಭಾರತದ ದೇಶದ ಸಂಸ್ಕೃತಿ, ಇದು ನಮ್ಮ ಗ್ರಾಮೀಣ ಕ್ರೀಡಾಕೂಟ, ನಮ್ಮ ಗ್ರಾಮೀಣ ಆಟ.
ಸಮಾಧಾನ ಸಮಾಧಾನ. ಹಿರಿಯರು ಹೇಳ್ತಾರಂದ್ರೆ ಜರ ಕಿಮ್ಮತ್ ಕೊಡ್ಬೇಕು.
ಯಾರು ಒಳಕ್ ಬರ್ಬೇಡ್ರಿ, ಒಳಕ್.
ವಾ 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 ವಾ, ನೋಡಿ ಹ್ಯಾಂಗ ಬೆಂಕಿ ಹತ್ತದಂಗ ಆದ ನೋಡ್ರಿ ಬೆಂಕಿ ಕಾರ್ದಾಗ. ಎರಡು ಮೇಲೈನ ಇವತ್ತ ಮೇಲೈನ. ಸೊ ಅಲ್ಲಿ ಕೂತ್ರೆ ತೀರಾ ಕೇಳಲ್ರಿ. ನೋಡ್ರಿ ಕುಸ್ತಿ ನೋಡ್ರಿ, ಶೇಳ್ಕೆ ದಾದಾ ಶೇಳ್ಕೆ, ಸಿಕಂದರ್ ಶೇಖ. ಶೇಖ್ ಬಹಳ ಸಲ ಬಂದ್ರು, ಹರಿಯಾಣ ಪಂಜಾಬ್ ಆಗಿತ್ತು. ಈಗ ಎರಡು ಕೇಸರಿ ಪಟುವಳಿಗೆ ಹಚ್ಚಾರ ನಮ್ಮ ಯೂಟ್ಯೂಬ್ ಮಾಲಕರು. ಕುಸ್ತಿ ಬಹಳ ಲಟ್ ಪಟ್ ಅದ, ಬಹಳ ಬೆಂಕಿ ಕಾರ್ದಂಗ ಕುಸ್ತಿ. ದಯವಿಟ್ಟು ಸಿಟಿ ಬರ್ಬೇಡ್ರಿ ಹೋತಮ್ಮ, ತೆಳಗ ಒಂದ್ ಸ್ವಲ್ಪ ಸರಿ ಕೊಂಡ್ರಿ. ನೋಡಿ ಎಷ್ಟು ಶಾಂತ ಕುಸ್ತಿ ನಡೀಲಿಕತ್ತದ. ನೀವು ನಮ್ಮವರೇ ನಮ್ಮೂರಿನವ್ರೇ ಕತ್ಲ ಮಾಡ್ಬೇಡ್ರಿ. ನೋಡಿ ಹಂಗೆ ಮುಂದೆ ಹೋಗ್ಬೇಡ್ರಿ, ಕಾಣ್ತದ ಮುಂದಿನವ್ರು ಹಂಗೆ ಕೆತ್ತ ಮುಂದೆ ಹೋಗ್ತೀರಿ. ನೋಡಿ ಆಚೆ ಕಡೆ ಯಾರು ಹೇಳೋರು ಯಾರಿಲ್ಲ ಅವರಿಗೆ. ಹಿಂದಕ್ಕೆ ಹಿಂದಿನ ಕಾಲಿ ಬೀಳ್ತಾವ ನೋಡಿ ಮುಂದೆ ಹೊಂಟ್ರಿ ಅಂದ್ರ. ಕುಸ್ತಿ ನೋಡ್ರಿ ಹೋಗಪ್ಪ, ಕುಸ್ತಿ ನೋಡ್ರಿ. ಸರ್ದಿಡ್ರಿ ಹಂಗೆ ಯೂಟ್ಯೂಬ್ ಹಂಗೆ ಚಾಲು ಇರ್ತದ. ಸಿಕಂದರ್ ಶೇಖ ದಾದಾ ಶೇಖ ಕುಸ್ತಿಗೆ ಶ್ರೀಕಾಂತ್ ಗಂಟಗಾಲಿ ಅವರು ಪಟ್ಟಣ ಪಂಚಾಯತ್ ಸದಸ್ಯರು 5001 ರೂಪಾಯಿ. ಕುಸ್ತಿ ಯಾರು ಹೋಗಿತಾರೆ ಅವರಿಗೆ 5000 ರೂಪಾಯಿ ಷರತ್ತು ಕೊಡೋರ. ಕುಸ್ತಿ ಸಾಚೆ ಆಗ್ಬೇಕು, ತಕರಾರು ಆಗಬಾರ್ದು. ಕಂಬ ಬೀಳಕತ್ತಾನ ಕಾಲು ಒಳಿತು ಕೈ ಒಳಿತು ಬಟ್ಟ ಕಣ್ಣಾಗಿದು ಬಿತ್ತು ಏನೂ ಮಾಡಬೇಡ್ರಿ. ಅದು ನಾವು ಬಾಳ ದೂರ ದೂರ ಹೋಗಿ ನೋಡಿದೆವು, ಏನ್ ಬೇಕಾದಾದ್ರೂ ಕುಸ್ತಿ ಬಿಡಂಗಿಲ್ಲ. ಏ ತಾಂಬಾರಿ ದ್ಯಾಮಗೊಂಡ ಸಮಾಧಾನ.
ಸಿಕಂದರ್ ಶೇಖ್ ಅವರ ಕುಸ್ತಿ. ಭೂಪೇಂದ್ರ ಯಾದವ್ ಅಂದ್ರೆ ಬಹಳ ಪ್ರಸಿದ್ಧ ಪೈಲ್ವಾನ್ ಅವನು. ಅಂತ ಪೈಲ್ವಾನಿಗೆ ಕಣಕಿ ಮುರಿದಂಗೆ ಮಾಡಿದಂಥ ವ್ಯಕ್ತಿ ಸಿಕಂದರ್ ಶೇಖ. ಆದ್ರೆ ಇವತ್ತ ಇಬ್ರು ಒಂದೇ ರಾಜ್ಯದ ಪೈಲ್ವಾನ್.
ವಾ ವಾ ವಾ, ಏನ್ ಕುಸ್ತಿಯಪ್ಪ.
ಏನಾದ್ರು ಚಕ್ಮಕ್ ಹೊಡೆದಂಗ ಆತ್
ಅಗ್ನಿ ಕಾಟ ನೋಡಿ, ಬ್ಯಾಂಕ್ ಕರೆಂಟ್ ಇದ್ದಂಗೆ ಇದು ಯಾವಾಗ ಯಾರಿಗೆ ಸಾಟ್ ಆಗ್ತದೋ ಗೊತ್ತಾಗಲ್ಲ. ಇದು ಬಹಳ ಕಾಟ ಅದು ಕುಸ್ತಿ.
ಜರಾ
ಇಂಥ ಕುಸ್ತಿ ನಮ್ಮ ಊರಾಗ ಇನ್ನೂವರೆಗೆ ಆಗಿತ್ತಿಲ್ಲ.
ಎಂದೂ ಆಗಿರ್ಲಿಲ್ಲ. ಕುಸ್ತಿ ಭಾರಿ ಕಾಟ ಕುಸ್ತಿ.
ಟಾಳ್ಯ ಟಾಳ್ಯ ಟಾಳ್ಯ, ವಾ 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 ವಾ, ಶಬಾಷ್ ಶಬಾಷ್ ಶಬಾಷ್. ಏನು ಯಾರು ದಾಳಿ ಮಾಡಬೇಡ್ರಿ, ಕುಸ್ತಿ ಚಂದ ನಡ್ದವ.
ಕುಸ್ತಿ ಕೂಡಿ ಆಡಿರ್ಲಿಲ್ಲ.
ಯೂಟ್ಯೂಬ್ದವ್ರು ಬಹಳ ಶ್ರಮ ವಹಿಸಿ ಕುಸ್ತಿ ಹಚ್ಚಾರ. ಅಣ್ಣ ಸಾಬ್ಗ ಕಾಸಪ್ ಮೇತ್ರಿಗೆ ಸುಮ್ ಹಾಕ್ಯಾರ ತಂದಾರ ನಮ್ದೆಲ್ಲ ಮಾಜಿ ಪೈಲ್ವಾನ್ರು.
ಯಾಕೆಂದ್ರೆ ಒಂದೇ ಸೆಮಿ ಪಾಡ್ರದಿಂದ ಸೋತರ ನಮ್ಗೆ ಅವಮಾನ ಆಗ್ತದೆ ಹೇಳಿ ಕೂಡಿ ಹಿಡಿಯಂಗಿಲ್ಲ. ಆದ್ರೂ ಕೂಡಿಸಿದಾರ, ಬಹಳ ಪ್ರಯತ್ನ ಮಾಡಿ ಕೂಡಿಸಿದಾರ ಅವ್ರಿಬ್ರನ್ನ.
ಎಲ್ಲಾರು ಶಾಂತ.
ನಮ್ಮಲ್ಲಿ 5 ಲಕ್ಷ ಕೊಡೋದಂದ್ ದೊಡ್ಡದಿಲ್ಲ, ಒಂದೊಂದ್ ಕಡೆ ಥಾರ ಫಾರ್ಚುನರ್ ಇಡ್ತಾರ ಅವರಿಗೆ. ಎಂತ ಪಟುಗಳು ಇವತ್ತ ಇಂತ ಒಂದು ಸಣ್ಣ ಗ್ರಾಮಕ್ಕೆ ಆಯೋಜನೆಗೊಳಿಸ್ಯಾರಂದ್ರ ಈ ಗಣ್ಯ ಮಾನ್ಯರ ಒಂದು ಆಶೀರ್ವಾದ, ಪರಮ ಪೂಜ್ಯರ ಆಶೀರ್ವಾದ ಅದ. ಅದಕ್ಕಿಂತ ಒಂದು ಕೇಸರಿ ಪಟುಗಳು ಇವತ್ತಿನ ದಿವಸ ಬಂದಾರ.
ಇದೇ ತಿಂಗಳ 18ನೇ ತಾರೀಕಿಗೆ ಧಾರವಾಡ ಜಿಲ್ಲೆ ಹಳಿಯಾಳದಲ್ಲಿ ಥಾರ್ ಗಾಡಿಯನ್ನು ಇಟ್ಟಿದ್ದಾರೆ ಸಿಕಂದರ್ ಶೇಖ್ ಅವರಿಗೆ. ಅಂತ ದೊಡ್ಡ ಕುಸ್ತಿ ಮಾಡುವವರು ಆದ್ರೂ ಈ ಸಣ್ಣ ಗ್ರಾಮಕ್ಕೆ ಬಂದಾರಂದ್ರ ಅದು ಬಹಳ ತಮ್ದೆಲ್ಲ ಪುಣ್ಯ ಅಂತ ಭಾವಿಸ್ಬೇಕು. ಸಿಕಂದರ್ ಶೇಖ್ ಅವ್ರ ಕುಸ್ತಿ ಯಾವಾಗ ಇಟ್ಟು ಲೇಟ್ ಆಗಿರ್ಲಿಲ್ಲ. ಆದ್ರೂ
ಗಡಿ ಬೆರ್ಸೋದ್ರಿ ಇದ್ರಿ, ಗಡಿ ಬೆರ್ಸೋದ. ವಾ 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 ವಾ, ಏನ್ ಕಾಟ ಕುಸ್ತಿಯಪ್ಪ. ಹೌದಾ, ಅಡ್ಡಿ ಇಲ್ಲ, ಜೋಡ್ಜನ್ ಕೆವದಿಲ್ಲ ನೋಡ್ರಪ್ಪ. ಅಂತಿಂತ ನಿಮ್ಮಲ್ಲಿ ಕೋಟಿ ಕೋಟಿ ರೊಕ್ಕ ಆಗ್ತದ, ಆದ್ರ ನಮ್ಮ ಸಣ್ಣ ಊರಾಗ ಇಂತ ದೊಡ್ಡ ಕುಸ್ತಿ ನೇಮ್ಸ್ಯಾರಂದ್ರ ಇದು ಎಂತ ದೊಡ್ಡದು ಜಹಾಂಗೀರ್ ಸಾಹೇಬನ ಶಕ್ತಿ ಅಂತ ತಿಳ್ಕೊರಿ. ಅದಕ್ಕ ವಿರೋಧ ಯಾರು ವ್ಯಕ್ತಪಡಿಸಬಾರ್ದು. ಇಂಥದೊಂದು ಗೊಟ್ಯಾಳ ಊರಾಗ ಗೊಟ್ಯಾಳದವ್ರು ಹಚ್ಚಾರಂದ್ರ ಅವ್ರ ಹೆಂಗ್ ಬರ್ತಾರ ಅಂತಿದ್ರಿ ನೋಡ್ರಿ ಕುಸ್ತಿ. ವಾ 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 ವಾ,
ನೋಡಿ ನೋಡಿ ಅದೇ
ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಶಬಾಷ್ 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 ಶಬಾಷ್. ಅಡೇ ಅಡೇ.
ಸಿಕಂದರ್ ಶೇಖ್ ಅವ್ರಿಗೆ ಇನ್ನೊಂದ್ ಹೆಸರು ಸಿಂಹ ಅಂತ ಕರೀತಾರ. ಇವತ್ತು ಸಿಂಹ ಜೊತೆ ಯಾವ್ದು ಕುಡಿಯೋದ್ರ ಹೆಬ್ಬುಲಿ ಕುಡಿಯೋದು.
ಮೃಗರಾಜ ಎಲ್ಲರ್ಕಿಂತ ದೊಡ್ಡದು ರಾಜ ಅಂತ ರಾಜನ್ ಜೋಡಿ ಕಾದಾಡ್ತಾರಂದ್ರ ಇದು ಎಂತ ದೊಡ್ಡದಿರ್ಬೇಕು ಯಪ್ಪ.
ಯಾಕೆಂದ್ರೆ ಹೆಬ್ಬುಲಿ ಹಿಡ್ತು ಹಂಗೆ ಇರ್ತದ. ಅದಕ್ಕ ಹಿಂಗಾಗಿ ಕುಸ್ತಿ ಬಹಳ ಇರಿಷದ ಕುಸ್ತಿ ಅದ ಇದು.
ವಾ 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 ವಾ, ಅಡ್ಡಿ ಇಲ್ಲ, ಸಾರ್ಥಕ ಆಯ್ತು ಇವತ್ತು ಗೋಟ್ಯಾದವ್ರ ಗುತ್ತಿ ಅಂತ ಜೋಡ್ಸೋದಕ್ಕ ನಾವು ನೋಡೋದಕ್ಕ ಸಾರ್ಥಕ ಆಯ್ತು. ಶಬಾಷ್. ಕಣ್ಣಾಗದ ಹಾಕ್ಲಾರ್ದಂಗ ಹಾಕಪ್ಪ ಯಪ್ಪ.
ವಾ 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 ವಾ, ಶಬಾಷ್ ಶಬಾಷ್ ಶಬಾಷ್. ಏನು ಕುಸ್ತಿಯಪ್ಪ ಇವತ್ತ ಗೋಟ್ಯಾಳದಾಗ ಕುಸ್ತಿ. ಮೂರ್ನಾಲ್ಕು ಸಲ ಬಂದ್ರು ಬರೋದ್ರಾಗ ಅದು ಮಾತಾಡ್ಕೊಂಡು ಹಿಡ್ದಂಗೆ ಇರ್ತೀವಿ. ಈ ಸಲ ಬೇಕಾದ ಪ್ರಯತ್ನ ಮಾಡಿದ್ರು ಆಗಲ್ಲ. ನೋಡ್ರಿ ಎಷ್ಟ್ ಜೋರ್ ಹೆಂಗ ಆಗ್ತದ ನೋಡ್ರಿ ಅವ್ರಿಗೆ. ಶಬಾಷ್, ವಾ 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 ವಾ.
ಒಂದೇ ರಾಜ್ಯದವರು ಕೂಡಿ ಹಿಡಿಯುವುದು ಬಹಳ ವಿರಳ.
ಇಬ್ರು ಕೇಸರಿ ಅದಾರ ಅವರು. ಶಬಾಷ್, ಅಲ್ಲಾಡ್ಬೇಕಂಗೆ ಅಲ್ಲಾಡ್ಬೇಕು. ಶಾಂತಿ ಗದ್ಲ ಮಾಡ್ಬೇಡ್ರಿ ನೋಡ್ರಿ. ಇದು ನೀರ್ ಹಾಕ್ಲಾರೆ ತೊಗೊಂಡಂಗ ಅಳಿಗಾಡ್ಸಿ ಬಾಯಿ ಹಾಕೊಂಡಂಗ ಅಲ್ಲ ಇದು ದಗದ.
ಕುಸ್ತಿ ಬಹಳ ಕಾಟ ಕೂಡಿದೆ. ಇಬ್ಬರು ಡಾವ್ ಒಂದೇ ಆಗ್ತಾ ಇದೆ.
ಇವ್ರ ಕುಸ್ತಿ ಇಟ್ಟು ಶಾಂತತೆಯಿಂದ ನಡೆದ ಅಂದ್ರೆ ಅದು ಗೊಟ್ಯಾಳದಾಗಂತ ಇತಿಹಾಸದಲ್ಲಿ ಬರ್ದ ಪುಟದಲ್ಲಿ ಬರ್ದಿಡುವಂತ ಒಂದು ಸುವರ್ಣ ಅವಕಾಶ. ಈ ಹೊಸ ವರ್ಷ 25ನೇ ವರ್ಷ ಒಂದು ನಿರ್ಗಮಿಸಿ 26ನೇ ಇಸ್ವಿಗೆ ಎಲ್ಲರೂ ಸ್ವಾಗತ ಇರುವಂತಹ ಈ ಸುಸಂದರ್ಭದಲ್ಲಿ ಇಂಥ 26ನೇ ಜನವರಿ 3ನೇ ತಾರೀಕಿಗೆ ಇಂಥ ಪಟುಗಳ ಕುಸ್ತಿ ನಮ್ಮೂರಾಗ ಆಗುವಂತ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತ ಒಂದು ದಿವಸ. ಎಲ್ಲರೂ ಶಾಂತತೆಯಿಂದ ನೋಡ್ರಿ.
ಪಂಜಾಬ್ ಪೈಲ್ವಾನ್ ಜರಾ ಪಟ್ಟಿ ಅಂತೇಳಿ ಬಹಳ ದೊಡ್ಡ ಪೈಲ್ವಾನ್, ಅಂಥವ್ರಿಗೂ ಕೂಡ ಸಿಕಂದವರು 3 ನಿಮಿಷ ಕುಸ್ತಿಯನ್ನು ಮಾಡಿದ್ದಾರೆ. ಆದ್ರೂ ಇವತ್ತಿನ ದಿವಸ ಆಗ್ತಾ ಇದೆ.
ಶಾಂತಿ ಶಾಂತಿ. ವಾ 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 ವಾ, ಅಡ್ಡಿ ಇಲ್ಲ. ಶಬಾಷ್. ಬರ್ಲಿ. ಕುಸ್ತಿ ನೋಡ್ರಿ, ಕುಸ್ತಿ ನೋಡ್ರಿ. ನಮ್ದು GS Kulkarni ಸಾಹೇಬರಿಗೆ ಮಾರ್ಗದರ್ಶಕರು ಇರ್ತಾರೋ. GS Kulkarni ಸಾಹೇಬ್ರು ಇಂಥ ಕುಸ್ತಿ ಅಂದ್ರೆ ಬಹಳ ಹೊಸ ಕುಲು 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 ನಗತಿರೋ. ಮೌಲಾ ಸಾಹೇಬರು ಕಾಸಾಬ್ ಮೇದ್ರು ಇಂಥ ತರ್ಸ್ಬೇಕತ್ತೇವ್ರಿ ಅಪ್ಪ ಅಂತೇಳಿ. ಇವತ್ತು ಮೌಲಾ ಸಾಹೇಬರು ನಮ್ಮನ್ನ ಬಿಟ್ಟು ಆಗ್ಲಿದಾರ, ಅವರು ಸಾಹೇಬರು ಆಗ್ಲಿದಾರ. ಆದ್ರ ಅವ್ರು ಮಾಡಿದಂತ ಕೀರ್ತಿ ಅಮರ ಯಾವ ಅಜರಾಮರವಾಗಿ ಉಳಿತದ. ಇಂಥ ಕುಸ್ತಿಯನ್ನು ಹಚ್ಚಲಕ್ಕೆ ಕಾರಣೀಕರ್ತರು ಮೌಲಾ ಸಾಹೇಬರು ಒಬ್ರು, GS Kulkarni ಅವರು ನಮ್ಮ ಮಾರ್ಗದರ್ಶಕರು. ಅವರು ತೋಟದಾಗ ಹಚ್ಚಿದ್ರೆ ಫಸ್ಟಿಗೆ ಇರಾನ್ದಿಂದ ಗಡಿ ತರಿಸಿ ಒಂದು ಕುಸ್ತಿದ ಒಬ್ಬರೇ ಕೊಟ್ಟಿದ್ದರು ರೊಕ್ಕ. ಅಂತವರಿಗೆ ನಾವು ಸ್ಮರಿಸ್ಕೊಳ್ಬೇಕಾಗ್ತದ.
ಇವರು ತುಪ್ಪ ಹೆಂಗ್ ತಿಂತಾರಂದ್ರ, ನೀವು ಸಾರ್ ಹೆಂಗ್ ನಡ್ಕೋತೀರಲ್ಲ ಹಂಗ ತುಪ್ಪ ಅನ್ನ ತಾಟ್ನಾಗ ನಡ್ಕೋತಾರ ಅಂತ ಚಮಚದಲ್ಲಿ. ಸುಮ್ಮನೆ ಹಿಂಗ ತಾಕತ್ ಬರಂಗಿಲ್ಲ.
ವಾ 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 ವಾ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಶಬಾಷ್ ಶಬಾಷ್ ಶಬಾಷ್.
ಯೂಟ್ಯೂಬ್ದವರು ಸಾವಕಾಶವಾಗಿ ಅಡ್ಡಾಡ್ರಿ, ಅಂದ್ರೆ ತಟ್ಟಿ ನಿಂತ್ರಿ ಅಂದ್ರೆ ಅವ್ರು ಹಿಂದಿನ ಕುಸ್ತಿ ನೋಡೋರಿಗೆ ಕಾಣುವುದಿಲ್ಲ.
ಹೌದೌದು.
ಒಂದ್ ಸ್ವಲ್ಪ ಆಡ್ಲಿ, ಆ ಬಳಿಕ ಅವ್ರ ಪಾಯಿಂಟ್ ಮ್ಯಾಗ
ಹಾ, ವಾ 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 ವಾ. ಈಗ ಬಂದ ಪವರ ಎರಡು ಮೇಲ್ಲೈನವ, ಸುಮ್ಮ ಕುನ್ರಿ. ಶಬಾಷ್. 5001 ಶರ್ತಿ ಹೆಚ್ಚುವರಿ ಶ್ರೀಕಾಂತ್ ಗಂಟಗಲಿ ಪಟ್ಟಣ ಪಂಚಾಯತಿ ಸದಸ್ಯರು ಚಡಚಣ. ಹೋಗದವ್ರಿಗೆ ಜಯಬೇರಿ ಆದವ್ರಿಗೆ ಜೋಡಾದ್ರಿಲ್ಲ, ನಿಮ್ಮದ್ರಾಗೆ ಎರಡು ಚರ್ಚ್ ಕಡಿಮೆ ಕೊಡ್ತೇವೆ ಕೊಡದ್ರಾಗೆ. ಶಬಾಷ್ ಶಬಾಷ್. ಹೌದು ಹೌದು ಹೌದು. ನೋಡ್ರಿ ಅವ್ರ ಟಾಂಗ್ ಅವ್ರಿಗೆ, ಅವ್ರ ಟಾಂಗ್ ಅವ್ರಿಗೆ ಏನ್ ಕುಸ್ತಿಯಪ್ಪ.
ನೋಡಿ ಅವ್ರ
ಕೊಂಡ್ರಿ ಶಾಂತಿ ಬಂದದ ಬಂದದ, ಪವರ್ ಬಂದದ. ಗಪ್ರಿ ಶಾಂತಿ. ಶಬಾಷ್ ಶಬಾಷ್ ಶಬಾಷ್. ಕೊಂಡ್ರಿ ಇನ್ನೊಂದ್ 2 ನಿಮಿಷ ಕೊಂಡ್ರಿ ಬಂದದ. ಹಾ ವಾ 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 ವಾ.
ತಪ್ಪಿಸ್ಕೊಂಡು ಬಂದ
ಆಹಾ ಆಗ್ಲೇ. ಶಬಾಷ್ ಶಬಾಷ್ ಶಬಾಷ್.
ಕೈಯ ಸೋತ್ತವ ಊಟ ಮಾಡುವಾಗ ಕೈ ಬಾಯಿಗೆ ತುತ್ತಿಟ್ಟ ಅವ್ರ ಆದ ಆಯ್ತಲ್ಲ ಆಗ ಪಾಯಿಂಟ್ ಮ್ಯಾಗ ಯಾವ್ದು ಹೆಚ್ಚು ಕಡಿಮೆ ಆಗ್ತದ ಅವ್ರಿಗೆ ಜಯಿಸಕ್ ಬರ್ತದ.
ಹೌದು, ಶಬಾಷ್ ಶಬಾಷ್. ದುಡ್ಡು ಓದೋದಕ್ಕೆ ಏನು ಅಡ್ಡಿ ಇಲ್ಲ. ನಮ್ಮ ಈ ಕುಸ್ತಿ ನೋಡ್ಲಿಕ್ ನೋಡ್ರಿ ಎಂತೆಂತ ಪ್ರೇಕ್ಷಕರು ಬಂದಾರ ನೋಡ್ರಿ, ಕುಸ್ತಿ ನೋಡ್ರಿ ಗುಟ್ಯಾಳದಾಗ. ಸರಿ, 2 ಮಿನಿಟ್ 2 ಮಿನಿಟ್ ಕೊಂಡ್ರಿ, 2 ಮಿನಿಟ್. ಯಾರೋ ಟಾರ್ಚರ್ ಹೊಡಿಬೇಡ್ರಪ್ಪ ಕಣ್ಣಿಗೆ, ದಯವಿಟ್ಟು ಕಣ್ಣಿಗೆ ಬೈ. ಇಲ್ಲ, ಬಾಳ ವಜ್ಜೆ ಐತಿ, ಬಾಳ ಬರ್ಸಾಗೈತೆ ಕುಸ್ತಿ.
ಎರಡೂ ಕುಸ್ತಿ ಕಾಟ ಇರೋದ್ರಿಂದ ಇಬ್ಬರು ಡಾವ್ ಒಂದೇ ಆಗ್ತಾ ಇದೆ.
ಯಾರು
ಹಾಗಾಗಿ ಕುಸ್ತಿ
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಹರ್ಕತ್ತಿಲ್ಲ.
ಅಪ್ಪ ಅವ್ರು ನೀವೇ ಅವ್ರದ್ದು.
ನೋಡಿ ನೋಡಿ ನೀವು ಮುಗಿಸ್ರಿ.
ಶಬಾಷ್ ಶಬಾಷ್.
ಇಬ್ರು ಕೇಸರಿ ಅದಾರ.
ಏನತ್ತಾರೆ ಮೇತ್ರಿ ಅವ್ರ ಕೈ ಮಾಡ್ಲಾಗತ್ತಾರೆ, ತಡಿಯಲಾಗತ್ತಾರೆ. ಇಲ್ಲ ಇಲ್ಲ, ಅಧ್ಯಕ್ಷರ ಅಂದ್ರು. ಶಬಾಷ್ ಶಬಾಷ್ ಶಬಾಷ್. ವಾ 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 ವಾ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಎಲ್ಲರಿಗೆ ಏನ್ ಇಚ್ಛೆ ಅಂದ್ರೆ ಒಂದು ಕುಸ್ತಿ ಆಗ್ಬೇಕಂತ ಯಾರು ಬಯಸ್ತೀರಿ ಅವರು ಕುಸ್ತಿಗೆ ಕೈ
ಸರಿ, ಜಾಗ ಸರಿ ಬಿಡ್ರಿ ಬಾಜುವಾರಿ. ಈಗ ಹೇಳ್ಯಾರ ಬಹಳ ಸಲ ಅವ್ರಿಗೆ ಖರೆ, ಅವ್ರ ಏನೋ ಇದ್ರಾಗ ತೊಗೊಳಲ್ರು. ಶಾಂತಿ ಶಾಂತಿ.
ಕುಸ್ತಿ ಮಾಡ್ಬೇಕಂತೇಳಿ ಎಲ್ಲರೂ ಇಚ್ಛೆ.
ವಾ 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 ವಾ. ಆ, ಇಲ್ಲ ಆಗಿಲ್ಲ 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 ಆಗಿಲ್ಲ. ಹೇಳ್ತಾರೆ ಹೇಳ್ತಾರೆ. ಶಬಾಷ್ ಶಬಾಷ್ ಶಬಾಷ್. ಏನ್ ಕರೆಂಟು, ಏನ್ ಪವರು. ಸರಿ ಸಾಹೇಬ್ರ, ಬಾಜುವಾರಿ ಬಾಜುವಾರಿ ಬಾಜುವಾರಿ. ಇಂಥವ್ರು ಒಂದ್ ವೇಳೆ ಮುಗ್ಗರ್ಸಿ ಬಂದ ಮ್ಯಾಲ ಬಿದ್ರೆ ನಿಮ್ಗ ಹೈರಾಣ ಆಗ್ತದ.
ಫೋಟೋ ತಗೊಂಡೇನು? ವಿಡಿಯೋನೇ.